ಆತ ಹಿಂದೂ ಸಂಘಟನೆಯ ಮುಖಂಡ. ಆತನಿಗೆ ನಿಶ್ಚಯವಾಗಿರುವಂತಹ ಮದುವೆ ನಾಲ್ಕು ವರ್ಷದ ಹಿಂದೆ ಮುರಿದು ಬಿದ್ದಿತ್ತು. ಆದ್ರೆ ನೀನೇ ಬೇಕು ಅಂತ ಮದುವೆ ನಿರಾಕರಿಸಿದವಳ ಹಿಂದೆ ಬಿದ್ದಿದ್ದಾನೆ. ಆಕೆಗೆ ಆತ ಮಾಡಿದ್ದೇನು ಹಾಗಾದ್ರೆ ಈ ಸ್ಟೋರಿ.
ಮದುವೆ ನಿರಾಕರಿಸಿದ್ದಕ್ಕೆ ನಿತ್ಯ ಟಾರ್ಚರ್, ಹಿಂದೂ ಮುಖಂಡ ವಿರುದ್ಧ ಕಂಪ್ಲೇಂಟ್. ಅಬ್ಬಬ್ಬಾ, ಈ ಫೋಟೋದಲ್ಲಿ ಹಲ್ಲು ಬಿಟ್ಕೊಂಡು ಪೋಸ್ ಕೊಡ್ತಿರೋ ಈ ಭೂಪ ಮಾಡಿರೋ ಕೆಲಸ ಕೇಳಿದ್ರೆ ಎಂಥವರಿಗಾದ್ರೂ ಕೋಪ ಬರುತ್ತೆ. ಈತ ಬಾಲು ಅಲಿಯಾಸ್ chikkaballi balakrishna ಮಂಡ್ಯದ ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದಾನೆ. ನಾಲ್ಕು ವರ್ಷದ ಹಿಂದೆ ನಿಶ್ಚಯವಾಗಿದ್ದ ಮದುವೆ ಮುರಿದು ಬಿದ್ದಿತ್ತು. ಈತ ಸುಳ್ಳಿನ ಸರಮಾಲೆಯೇ ಕಟ್ಟಿದ್ದಾನೆ ಎಂದು ಯುವತಿ ಈತನನ್ನ ಮದುವೆಯಾಗೋದಕ್ಕೆ ನಿರಾಕರಿಸಿದ್ಲು. ಅಷ್ಟೇ ನೋಡ್ರಿ, ಈಕೆಗೆ ಶುರುವಾಯಿತು ಕಾಟ. ಆದ್ರೆ ಮದುವೆ ಕ್ಯಾನ್ಸಲ್ ಆದ ದಿನದಿಂದಲೂ ಈತ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾನಂತೆ. ಬೇರೆ ಯಾವುದೇ ಹುಡುಗನ ಜೊತೆ ಮದುವೆ ಫಿಕ್ಸ್ ಆದ್ರೆ ಕ್ಯಾನ್ಸಲ್ ಮಾಡಿಸುತ್ತಿದ್ದ. ಈ ಹಿಂದೆ ಮದುವೆ ನಿಶ್ಚಯವಾದ ವೇಳೆ ಇಬ್ಬರು ತೆಗೆಸಿಕೊಂಡಿದ್ದ ಫೋಟೋಗಳನ್ನ ಈಗ ಫಿಕ್ಸ್ ಆಗುವ ಮದುವೆ ಹುಡುಗನ ಮನೆಗೆ ಕಳುಹಿಸುತ್ತಿದ್ದಾನಂತೆ. ಹೀಗೆ ಏಳು ಮದುವೆಗಳನ್ನ ನಿಲ್ಲಿಸಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ.
ಬಾಲಕೃಷ್ಣ ಅವ್ರು ಚಿಕ್ಕಬಳ್ಳಿಯವರು. ಅವ್ರು ನಾಲ್ಕು ವರ್ಷದ ಹಿಂದೆ ನನಗೂ ಇಷ್ಟ ಆಯ್ತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯ್ತು. ಮದ್ವೆ ಮಾತುಕತೆ ನಡೆಸಿ ಮದ್ವೆ ಮಾಡ್ಬೇಕು ಅನ್ನೋ ಫಿಕ್ಸ್ ಮಾಡಿದ್ರು. ಆಮೇಲೆ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಸುಳ್ಳು ಮಾಹಿತಿ ಕೊಟ್ಟವನೆ, ಗೌರ್ಮೆಂಟ್ ಕೆಲಸ, ಸೈಟ್ ಐತೆ, ಮನೆ ಐತೆ, ಜಮೀನ್ ಅಷ್ಟೈತೆ ಇಷ್ಟೈತೆ ಅಂತೆಲ್ಲ ಸುಳ್ಳು ಹೇಳಿದ. ಆಮೇಲೆ ಬೇರೆ ಕಡೆ ಸಾಬ್ರ ಹತ್ರ ಎಲ್ಲ ಸಾಬ್ರ ಹತ್ರ ಕಿರಿಕ್ ಮಾಡ್ಕೊಂಡವನೆ, ಜಗಳ ಮಾಡ್ಕೊಂಡವನೆ ಎಲ್ಲ ಅಂತ ಗೊತ್ತಾದ್ಮೇಲೆ ಇವ್ರು ಬೇಡ ಅಂತ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು, ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಅದೇ ದ್ವೇಷ ಮಡಿಕೊಂಡು ಅದೇ ಸೇಡ್ ಮಡಿಕೊಂಡು ನಾಲ್ಕು ವರ್ಷ ತವಿಂದ ಬೇರೆ ಎಲ್ಲೇ ಸೆಟ್ ಆದ್ರೂ ಆ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು ಕಿತ್ತಾಕೊಂಡ್ ಬರ್ತಿದ್ದಾನೆ.
ಅಷ್ಟೇ ಅಲ್ಲ, ಯುವತಿ ಹೋದಲ್ಲೆಲ್ಲ ಹಿಂಬಾಲಿಸುವುದು ಹಾಗೂ ಕೊಲೆ ಬೆದರಿಕೆ ಹಾಕುತ್ತಿದ್ದಾನಂತೆ. ಒಂದ್ ವೇಳೆ ತನ್ನನ್ನ ಮದುವೆಯಾಗದಿದ್ರೆ ಆಸಿಡ್ ಹಾಕುವುದಾಗಿ ಬೆದರಿಕೆ ಹಾಕಿದ್ದಾನಂತೆ. ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಯುವತಿ ನ್ಯಾಯಕ್ಕಾಗಿ ಮನವಿ ಮಾಡ್ತಿದ್ದಾಳೆ.
ನೀನ್ ಎಲ್ಲೋರು ನೆಮ್ಮದಿಯಾಗಿ ಇರಕ್ ಬಿಡಲ್ಲ, ಒಂದು ಇಲ್ಲ ನೀನ್ ಇರ್ಬೇಕು, ಇಲ್ಲ ಒಂದು ನಾನು ಇರ್ಬೇಕು ಅಂತ ಮನೆ ಹತ್ರ ಎಲ್ಲ ಬಂದ್ ಗಲಾಟೆ ಮಾಡಿದ್ದಾನೆ. ಹಂಗೆಲ್ಲ ಗಲಾಟೆ ಮಾಡಿದ್ರು ನಾವು ಇನ್ಫಾರ್ಮೇಶನ್ ಮಾಡಿದೀವಿ ಸ್ಟೇಷನ್ಗೆ. ಸ್ಟೇಷನ್ಗೆ ಇನ್ಫಾರ್ಮೇಶನ್ ಮಾಡಿದ್ರು ಅವ್ರೇನು ಕ್ರಮ ತಗೋತಲ್ಲ. ಎಫ್ I R ಆಗಿವತ್ತು ಹನ್ನೊಂದು ದಿವಸ ಆದ್ರು ಅವ್ನು ಹೊರಗಡೆ ಇದ್ದೇನೆ, ಸಾಕ್ಷಿಗಳೆಲ್ಲಾನು ನಾಶ ಮಾಡ್ತಾ ಇದ್ದಾನೆ ಹೊರತು ಅವ್ನ ಪೊಲೀಸರು ಏನು ತನಿಖೆನೂ ಮಾಡ್ತಲ್ಲ. ನಿನ್ನೆ ಸಂಜೆ ಮಾತ್ರ ಮಾಜೂರ್ ಮಾಡಿರೋದು, ಅದು ಬಿಟ್ರೆ ಇವತ್ತಿನವರೆಗೂ ಏನು ಪೊಲೀಸರು ಏನು ಮೂವ್ ಮಾಡಿಲ್ಲ. ನಮ್ಗೆ ಎಲ್ಲೂ ನ್ಯಾಯನೇ ಸಿಕ್ಕಿಲ್ಲ. ಅವನ್ನ ಎಲ್ಲೋದ್ರೂ ಹಿಂಬಾಲಿಸ್ಕೊಬರೋದು, ಕೊಲೆ ಬೆದರಿಕೆ ಹಾಕೋದು, ನೀನ್ ಆಸಿಡ್ ಹಾಕ್ತೀನಿ, ನೀನ್ ಸಾಯಿಸ್ತೀನಿ ಅಂತ ಅನ್ನೋದು ತುಂಬಾ ಬೆದರಿಕೆ ಮಾಡಿದಾನೆ.
ಹಿಂದೂ ಸಂಘಟನೆಯ ಮೂಲಕ ಸಂಸ್ಕೃತಿಯ ಪಾಠ ಮಾಡಬೇಕಾಗಿದ್ದವನು ಯುವತಿಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದಾನೆ. ಇಂಥ ದುರ್ವರ್ತನೆಯ ಮುಖಂಡನಿಗೆ ಪೊಲೀಸರೇ ಸರಿಯಾದ ಬುದ್ಧಿ ಕಲಿಸಬೇಕಾಗಿದೆ. Anand, Republic Kannada, Mandya.
ಆತ ಹಿಂದೂ ಸಂಘಟನೆಯ ಮುಖಂಡ. ಆತನಿಗೆ ನಿಶ್ಚಯವಾಗಿರುವಂತಹ ಮದುವೆ ನಾಲ್ಕು ವರ್ಷದ ಹಿಂದೆ ಮುರಿದು ಬಿದ್ದಿತ್ತು. ಆದ್ರೆ ನೀನೇ ಬೇಕು ಅಂತ ಮದುವೆ ನಿರಾಕರಿಸಿದವಳ ಹಿಂದೆ ಬಿದ್ದಿದ್ದಾನೆ. ಆಕೆಗೆ ಆತ ಮಾಡಿದ್ದೇನು ಹಾಗಾದ್ರೆ ಈ ಸ್ಟೋರಿ.
ಮದುವೆ ನಿರಾಕರಿಸಿದ್ದಕ್ಕೆ ನಿತ್ಯ ಟಾರ್ಚರ್, ಹಿಂದೂ ಮುಖಂಡ ವಿರುದ್ಧ ಕಂಪ್ಲೇಂಟ್. ಅಬ್ಬಾ, ಈ ಫೋಟೋದಲ್ಲಿ ಹಲ್ಲು ಬಿಟ್ಕೊಂಡು ಪೋಸ್ ಕೊಡ್ತಿರೋ ಈ ಭೂಪ ಮಾಡಿರೋ ಕೆಲಸ ಕೇಳಿದ್ರೆ ಎಂಥವರಿಗಾದ್ರೂ ಕೋಪ ಬರುತ್ತೆ. ಈತ ಬಾಲು ಅಲಿಯಾಸ್ chikkaballi balakrishna ಮಂಡ್ಯದ ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದಾನೆ. ನಾಲ್ಕು ವರ್ಷದ ಹಿಂದೆ ನಿಶ್ಚಯವಾಗಿದ್ದ ಮದುವೆ ಮುರಿದು ಬಿದ್ದಿತ್ತು. ಈತ ಸುಳ್ಳಿನ ಸರಮಾಲೆಯೇ ಕಟ್ಟಿದ್ದಾನೆ ಎಂದು ಯುವತಿ ಈತನನ್ನ ಮದುವೆಯಾಗೋದಕ್ಕೆ ನಿರಾಕರಿಸಿದ್ಲು. ಅಷ್ಟೇ ನೋಡ್ರಿ, ಈಕೆಗೆ ಶುರುವಾಯಿತು ಕಾಟ. ಆದ್ರೆ ಮದುವೆ ಕ್ಯಾನ್ಸಲ್ ಆದ ದಿನದಿಂದಲೂ ಈತ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾನಂತೆ. ಬೇರೆ ಯಾವುದೇ ಹುಡುಗನ ಜೊತೆ ಮದುವೆ ಫಿಕ್ಸ್ ಆದ್ರೆ ಕ್ಯಾನ್ಸಲ್ ಮಾಡಿಸುತ್ತಿದ್ದ. ಈ ಹಿಂದೆ ಮದುವೆ ನಿಶ್ಚಯವಾದ ವೇಳೆ ಇಬ್ಬರು ತೆಗೆಸಿಕೊಂಡಿದ್ದ ಫೋಟೋಗಳನ್ನ ಈಗ ಫಿಕ್ಸ್ ಆಗುವ ಮದುವೆ ಹುಡುಗನ ಮನೆಗೆ ಕಳುಹಿಸುತ್ತಿದ್ದಾನಂತೆ. ಹೀಗೆ ಏಳು ಮದುವೆಗಳನ್ನ ನಿಲ್ಲಿಸಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ.
ಬಾಲಕೃಷ್ಣ ಅವ್ರು ಚಿಕ್ಕಬಳ್ಳಿಯವರು. ಅವ್ರು ನಾಲ್ಕು ವರ್ಷದ ಹಿಂದೆ ನನಗೂ ಇಷ್ಟ ಇತ್ತು, ನಮ್ಮ ಮನೆಯವ್ರಿಗೂ ಇಷ್ಟ ಇತ್ತು. ಮದ್ವೆ ಮಾತುಕತೆ ನಡೆಸಿ ಮದ್ವೆ ಮಾಡ್ಬೇಕು ಅನ್ನೋ ಫಿಕ್ಸ್ ಮಾಡಿದ್ರು. ಆಮೇಲೆ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಸುಳ್ಳು ಮಾಹಿತಿ ಕೊಟ್ಟವನೆ, ಗೌರ್ಮೆಂಟ್ ಕೆಲಸ, ಸೈಟ್ ಐತೆ, ಮನೆ ಐತೆ, ಜಮೀನ್ ಅಷ್ಟೈತೆ ಇಷ್ಟೈತೆ ಅಂತೆಲ್ಲ ಸುಳ್ಳು ಹೇಳಿದ. ಆಮೇಲೆ ಬೇರೆ ಕಡೆ ಸಾಬ್ರ ಹತ್ರ ಎಲ್ಲ ಸಾಬ್ರ ಹತ್ರ ಕಿರಿಕ್ ಮಾಡ್ಕೊಂಡವನೆ, ಜಗಳ ಮಾಡ್ಕೊಂಡವನೆ ಎಲ್ಲ ಅಂತ ಗೊತ್ತಾದ್ಮೇಲೆ ಇವ್ರು ಬೇಡ ಅಂತ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು, ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಅದೇ ದ್ವೇಷ ಮಡಿಕೊಂಡು ಅದೇ ಸೇಡ್ ಮಡಿಕೊಂಡು ನಾಲ್ಕು ವರ್ಷದ ತವಿಂದ ಬೇರೆ ಎಲ್ಲೇ ಸೆಟ್ ಆದ್ರೂ ಆ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು ಕಿತ್ತಾಕೊಂಡ್ ಬರ್ತಿದ್ದಾನೆ.
ಅಷ್ಟೇ ಅಲ್ಲ, ಯುವತಿ ಹೋದಲ್ಲೆಲ್ಲ ಹಿಂಬಾಲಿಸುವುದು ಹಾಗೂ ಕೊಲೆ ಬೆದರಿಕೆ ಹಾಕುತ್ತಿದ್ದಾನಂತೆ. ಒಂದ್ ವೇಳೆ ತನ್ನನ್ನ ಮದುವೆಯಾಗದಿದ್ರೆ ಆಸಿಡ್ ಹಾಕುವುದಾಗಿ ಬೆದರಿಕೆ ಹಾಕಿದ್ದಾನಂತೆ. ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಯುವತಿ ನ್ಯಾಯಕ್ಕಾಗಿ ಮನವಿ ಮಾಡ್ತಿದ್ದಾಳೆ.
ನೀನ್ ಎಲ್ಲೋರು ನೆಮ್ಮದಿಯಾಗಿ ಇರಕ್ ಬಿಡಲ್ಲ, ಒಂದಿಲ್ಲ ನೀನ್ ಇರ್ಬೇಕು, ಇಲ್ಲ ಒಂದು ನಾನು ಇರ್ಬೇಕು ಅಂತ ಮನೆ ಹತ್ರ ಎಲ್ಲ ಬಂದ್ ಗಲಾಟೆ ಮಾಡಿದ್ದಾನೆ. ಹಂಗೆಲ್ಲ ಗಲಾಟೆ ಮಾಡಿದ್ರು ನಾವು ಇನ್ಫಾರ್ಮೇಶನ್ ಮಾಡಿದೀವಿ ಸ್ಟೇಷನ್ಗೆ. ಸ್ಟೇಷನ್ಗೆ ಇನ್ಫಾರ್ಮೇಶನ್ ಮಾಡಿದ್ರು ಅವ್ರೇನು ಕ್ರಮ ತಗೋತಲ್ಲ. ಎಫ್ I R ಆಗಿ ಹನ್ನೊಂದು ದಿವಸ ಆದ್ರು ಅವ್ನು ಹೊರಗಡೆ ಇದ್ದೇನೆ, ಸಾಕ್ಷಿಗಳೆಲ್ಲಾನು ನಾಶ ಮಾಡ್ತಾ ಇದ್ದಾನೆ ಹೊರತು ಅವ್ನ ಪೊಲೀಸರು ಏನು ತನಿಖೆನೂ ಮಾಡ್ತಲ್ಲ. ನಿನ್ನೆ ಸಂಜೆ ಮಾತ್ರ ಮಾಜೂರ್ ಮಾಡಿರೋದು, ಅದು ಬಿಟ್ರೆ ಇವತ್ತಿನವರೆಗೂ ಏನು ಪೊಲೀಸರು ಏನು ಮೂವ್ ಮಾಡಿಲ್ಲ. ನಮ್ಗೆ ಎಲ್ಲೂ ನ್ಯಾಯನೇ ಸಿಕ್ಕಿಲ್ಲ. ಅವನ್ನ ಎಲ್ಲೋದ್ರೂ ಹಿಂಬಾಲಿಸ್ಕೊಬರೋದು, ಕೊಲೆ ಬೆದರಿಕೆ ಹಾಕೋದು, ನೀನ್ ಆಸಿಡ್ ಹಾಕ್ತೀನಿ, ನೀನ್ ಸಾಯಿಸ್ತೀನಿ ಅಂತ ಅನ್ನೋದು ತುಂಬಾ ಬೆದರಿಕೆ ಮಾಡಿದಾನೆ.
ಹಿಂದೂ ಸಂಘಟನೆಯ ಮೂಲಕ ಸಂಸ್ಕೃತಿಯ ಪಾಠ ಮಾಡಬೇಕಾಗಿದ್ದವನು ಯುವತಿಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದಾನೆ. ಇಂಥ ದುರ್ವರ್ತನೆಯ ಮುಖಂಡನಿಗೆ ಪೊಲೀಸರೇ ಸರಿಯಾದ ಬುದ್ಧಿ ಕಲಿಸಬೇಕಾಗಿದೆ. Anand, Republic Kannada, Mandya.
ಆತ ಹಿಂದೂ ಸಂಘಟನೆಯ ಮುಖಂಡ. ಆತನಿಗೆ ನಿಶ್ಚಯವಾಗಿರುವಂತಹ ಮದುವೆ ನಾಲ್ಕು ವರ್ಷದ ಹಿಂದೆ ಮುರಿದು ಬಿದ್ದಿತ್ತು. ಆದ್ರೆ ನೀನೇ ಬೇಕು ಅಂತ ಮದುವೆ ನಿರಾಕರಿಸಿದವಳ ಹಿಂದೆ ಬಿದ್ದಿದ್ದಾನೆ. ಆಕೆಗೆ ಆತ ಮಾಡಿದ್ದೇನು ಹಾಗಾದ್ರೆ ಈ ಸ್ಟೋರಿ.
ಮದುವೆ ನಿರಾಕರಿಸಿದ್ದಕ್ಕೆ ನಿತ್ಯ ಟಾರ್ಚರ್, ಹಿಂದೂ ಮುಖಂಡ ವಿರುದ್ಧ ಕಂಪ್ಲೇಂಟ್. ಅಬ್ಬಬ್ಬಾ, ಈ ಫೋಟೋದಲ್ಲಿ ಹಲ್ಲು ಬಿಟ್ಕೊಂಡು ಪೋಸ್ ಕೊಡ್ತಿರೋ ಈ ಭೂಪ ಮಾಡಿರೋ ಕೆಲಸ ಕೇಳಿದ್ರೆ ಎಂಥವರಿಗಾದ್ರೂ ಕೋಪ ಬರುತ್ತೆ. ಈತ ಬಾಲು ಅಲಿಯಾಸ್ chikkaballi balakrishna ಮಂಡ್ಯದ ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದಾನೆ. ನಾಲ್ಕು ವರ್ಷದ ಹಿಂದೆ ನಿಶ್ಚಯವಾಗಿದ್ದ ಮದುವೆ ಮುರಿದು ಬಿದ್ದಿತ್ತು. ಈತ ಸುಳ್ಳಿನ ಸರಮಾಲೆಯೇ ಕಟ್ಟಿದ್ದಾನೆ ಎಂದು ಯುವತಿ ಈತನನ್ನ ಮದುವೆಯಾಗೋದಕ್ಕೆ ನಿರಾಕರಿಸಿದ್ಲು. ಅಷ್ಟೇ ನೋಡ್ರಿ, ಈಕೆಗೆ ಶುರುವಾಯಿತು ಕಾಟ. ಆದ್ರೆ ಮದುವೆ ಕ್ಯಾನ್ಸಲ್ ಆದ ದಿನದಿಂದಲೂ ಈತ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾನಂತೆ. ಬೇರೆ ಯಾವುದೇ ಹುಡುಗನ ಜೊತೆ ಮದುವೆ ಫಿಕ್ಸ್ ಆದ್ರೆ ಕ್ಯಾನ್ಸಲ್ ಮಾಡಿಸುತ್ತಿದ್ದ. ಈ ಹಿಂದೆ ಮದುವೆ ನಿಶ್ಚಯವಾದ ವೇಳೆ ಇಬ್ಬರು ತೆಗೆಸಿಕೊಂಡಿದ್ದ ಫೋಟೋಗಳನ್ನ ಈಗ ಫಿಕ್ಸ್ ಆಗುವ ಮದುವೆ ಹುಡುಗನ ಮನೆಗೆ ಕಳುಹಿಸುತ್ತಿದ್ದಾನಂತೆ. ಹೀಗೆ ಏಳು ಮದುವೆಗಳನ್ನ ನಿಲ್ಲಿಸಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ.
ಬಾಲಕೃಷ್ಣ ಅವ್ರು ಚಿಕ್ಕಬಳ್ಳಿಯವರು. ಅವ್ರು ನಾಲ್ಕು ವರ್ಷದ ಹಿಂದೆ ನನಗೂ ಇಷ್ಟ ಇತ್ತು, ನಮ್ಮ ಮನೆಯವ್ರಿಗೂ ಇಷ್ಟ ಇತ್ತು. ಮದ್ವೆ ಮಾತುಕತೆ ನಡೆಸಿ ಮದ್ವೆ ಮಾಡ್ಬೇಕು ಅನ್ನೋ ಫಿಕ್ಸ್ ಮಾಡಿದ್ರು. ಆಮೇಲೆ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಸುಳ್ಳು ಮಾಹಿತಿ ಕೊಟ್ಟವನೆ, ಗೌರ್ಮೆಂಟ್ ಕೆಲಸ, ಸೈಟ್ ಐತೆ, ಮನೆ ಐತೆ, ಜಮೀನ್ ಅಷ್ಟೈತೆ ಇಷ್ಟೈತೆ ಅಂತೆಲ್ಲ ಸುಳ್ಳು ಹೇಳಿದ. ಆಮೇಲೆ ಬೇರೆ ಕಡೆ ಸಾಬ್ರ ಹತ್ರ ಎಲ್ಲ ಸಾಬ್ರ ಹತ್ರ ಕಿರಿಕ್ ಮಾಡ್ಕೊಂಡವನೆ, ಜಗಳ ಮಾಡ್ಕೊಂಡವನೆ ಎಲ್ಲ ಅಂತ ಗೊತ್ತಾದ್ಮೇಲೆ ಇವ್ರು ಬೇಡ ಅಂತ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು, ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಅದೇ ದ್ವೇಷ ಮಡಿಕೊಂಡು ಅದೇ ಸೇಡ್ ಮಡಿಕೊಂಡು ನಾಲ್ಕು ವರ್ಷ ತವಿಂದ ಬೇರೆ ಎಲ್ಲೇ ಸೆಟ್ ಆದ್ರೂ ಆ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು ಕಿತ್ತಾಕೊಂಡ್ ಬರ್ತಿದ್ದಾನೆ.
ಅಷ್ಟೇ ಅಲ್ಲ, ಯುವತಿ ಹೋದಲ್ಲೆಲ್ಲ ಹಿಂಬಾಲಿಸುವುದು ಹಾಗೂ ಕೊಲೆ ಬೆದರಿಕೆ ಹಾಕುತ್ತಿದ್ದಾನಂತೆ. ಒಂದ್ ವೇಳೆ ತನ್ನನ್ನ ಮದುವೆಯಾಗದಿದ್ರೆ ಆಸಿಡ್ ಹಾಕುವುದಾಗಿ ಬೆದರಿಕೆ ಹಾಕಿದ್ದಾನಂತೆ. ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಯುವತಿ ನ್ಯಾಯಕ್ಕಾಗಿ ಮನವಿ ಮಾಡ್ತಿದ್ದಾಳೆ.
ನೀನ್ ಎಲ್ಲೋರು ನೆಮ್ಮದಿಯಾಗಿ ಇರಕ್ ಬಿಡಲ್ಲ, ಒಂದಿಲ್ಲ ನೀನ್ ಇರ್ಬೇಕು, ಇಲ್ಲ ಒಂದು ನಾನು ಇರ್ಬೇಕು ಅಂತ ಮನೆ ಹತ್ರ ಎಲ್ಲ ಬಂದ್ ಗಲಾಟೆ ಮಾಡಿದ್ದಾನೆ. ಹಂಗೆಲ್ಲ ಗಲಾಟೆ ಮಾಡಿದ್ರು ನಾವು ಇನ್ಫಾರ್ಮೇಶನ್ ಮಾಡಿದೀವಿ ಸ್ಟೇಷನ್ಗೆ. ಸ್ಟೇಷನ್ಗೆ ಇನ್ಫಾರ್ಮೇಶನ್ ಮಾಡಿದ್ರು ಅವ್ರೇನು ಕ್ರಮ ತಗೋತಲ್ಲ. ಎಫ್ I R ಆಗಿವತ್ತು ಹನ್ನೊಂದು ದಿವಸ ಆದ್ರು ಅವ್ನು ಹೊರಗಡೆ ಇದ್ದೇನೆ, ಸಾಕ್ಷಿಗಳೆಲ್ಲಾನು ನಾಶ ಮಾಡ್ತಾ ಇದ್ದಾನೆ ಹೊರತು ಅವ್ನ ಪೊಲೀಸರು ಏನು ತನಿಖೆನೂ ಮಾಡ್ತಲ್ಲ. ನಿನ್ನೆ ಸಂಜೆ ಮಾತ್ರ ಮಾಜೂರ್ ಮಾಡಿರೋದು, ಅದು ಬಿಟ್ರೆ ಇವತ್ತಿನವರೆಗೂ ಏನು ಪೊಲೀಸರು ಏನು ಮೂವ್ ಮಾಡಿಲ್ಲ. ನಮ್ಗೆ ಎಲ್ಲೂ ನ್ಯಾಯನೇ ಸಿಕ್ಕಿಲ್ಲ. ಅವ್ನ ಎಲ್ಲೋದ್ರೂ ಹಿಂಬಾಲಿಸ್ಕೊಬರೋದು, ಕೊಲೆ ಬೆದರಿಕೆ ಹಾಕೋದು, ನೀನ್ ಆಸಿಡ್ ಹಾಕ್ತೀನಿ, ನೀನ್ ಸಾಯಿಸ್ತೀನಿ ಅಂತ ಅನ್ನೋದು ತುಂಬಾ ಬೆದರಿಕೆ ಮಾಡಿದಾನೆ.
ಹಿಂದೂ ಸಂಘಟನೆಯ ಮೂಲಕ ಸಂಸ್ಕೃತಿಯ ಪಾಠ ಮಾಡಬೇಕಾಗಿದ್ದವನು ಯುವತಿಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದಾನೆ. ಇಂಥ ದುರ್ವರ್ತನೆಯ ಮುಖಂಡನಿಗೆ ಪೊಲೀಸರೇ ಸರಿಯಾದ ಬುದ್ಧಿ ಕಲಿಸಬೇಕಾಗಿದೆ. ಆನಂದ್, republic Kannada, Mandya.